ಶಿರಸಿ ನಗರದಲ್ಲಿ ತತ್ವನಿಷ್ಠ ಹಾಗೂ ಟೇಕ್ ವೈದ್ಯ ಪತ್ರಿಕೆ ಬಿಡುಗಡೆ. ಶಿರಸಿ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ತತ್ವನಿಷ್ಠ ಪತ್ರಿಕೆ ಬಿಡುಗಡೆಗೊಳಿಸಿ ವಿಶ್ವವಾಣಿ ಪ್ರಧಾನ ಸಂಪಾದಕ ವಿಶ್ವೇಶ್ವರ ಭಟ್ ಮಾತನಾಡಿ, ಪತ್ರಿಕೆಗಳು ಸಮಾಜಕ್ಕೆ ಹೊರೆಯಲ್ಲ. ಪತ್ರಿಕೆಗಳು ಅಧಿಕವಾದಂತೆ ಓದುಗರ ಸಂಖ್ಯೆಯೂ ಹೆಚ್ಚಾಗುತ್ತದೆ. ಆದರೂ ಕೂಡ ಇಂದಿನ ದಿನದಲ್ಲಿ ಪತ್ರಿಕೆ ನಡೆಸುವುದು ಸವಾಲಿನ ಕೆಲಸವೇ ಸರಿ. ಸಾರಿಗೆ ಸಂಸ್ಥೆ ನಡೆಸುವುದು ಹಾಗೂ ಪತ್ರಿಕೆ ನಡೆಸುವುದು ಒಂದೇ ಸಮ. ಬಸ್ಸಿನಲ್ಲಿ ಜನರಿದ್ದರೂ ಇಲ್ಲದಿದ್ದರೂ ಓಡಿಸಲೇಬೇಕು. ಅದರಂತೆ ಪತ್ರಿಕೆಯನ್ನು ಜಾಹೀರಾತು ಇದ್ದರೂ ಇಲ್ಲದಿದ್ದರೂ ಮುದ್ರಣ ಮಾಡಲೇಬೇಕು. ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟ ಮಾಡುವ ವಸ್ತುವೆಂದರೆ ಪತ್ರಿಕೆ ಮಾತ್ರ ಎಂದರಲ್ಲದೆ, ನಮ್ಮ ಪತ್ರಿಕೆ ಓದುಗರು ಯಾರು, ಅವರಿಗೆ ಏನು ಬೇಕು ಎಂಬುದನ್ನು ಅರಿತುಕೊಂಡು ಲೇಖನ ನೀಡಿದರೆ ಪತ್ರಿಕೋದ್ಯಮದಲ್ಲಿ ಖಂಡಿತ ಯಶಸ್ಸು ಲಭಿಸುತ್ತದೆ ಎಂದು ಹೇಳಿದರು. ಟೇಕ್ ವೈದ್ಯ ವಾರಪತ್ರಿಕೆ ಬಿಡುಗಡೆಗೊಳಿಸಿ ಹೊಸದಿಗಂತ ಪತ್ರಿಕೆಯ ಸಂಪಾದಕರಾದ ವಿನಾಯಕ್ ಭಟ್ ಮುರೂರ್ ಮಾತನಾಡಿ, ತತ್ವ ಎಲ್ಲರಿಗೂ ಇರುತ್ತದೆ, ಆದರೆ ನಿಷ್ಠೆ ಕಡಿಮೆ. ಆದರೆ ಎರಡನ್ನೂ ಅನುಸರಿಸುವಲ್ಲಿ ಯಶಸ್ಸು ಅಡಗಿದೆ ಎಂದರಲ್ಲದೆ, ಸಮಾಜವು ಒಳ್ಳೆಯ ಸಂಗತಿಗಳಿಗೆ ಬೆಂಬಲ ನೀಡಿದರೆ ಒಳ್ಳೆಯ ಸಂಗತಿ ಹೆಚ್ಚಾಗುತ್ತದೆ. ಈ ದಿಶೆಯಲ್ಲಿ ನಾವು ವಿಮರ್ಶೆ ಮಾಡಿಕೊಂಡರೆ ಉಳಿದವರಿಂದ ಒಳ್ಳೆಯದನ್ನು ನಿರೀಕ್ಷಿಸಲು ಸಾಧ್ಯ. ಇಂದಿನ ದಿನಗಳಲ್ಲಿ ಡಿಜಿಟಲ್ ಸಾಕ್ಷರತೆ ಅಗತ್ಯ. ಅದು ಟೇಕ್ ವೈದ್ಯ ನೀಡುತ್ತಿದೆ. ಸ್ವಾತಂತ್ರ್ಯ ಮತ್ತು ಸ್ವೇಚ್ಛೆ ನಡುವೆ ಇರುವ ಅಂತರ ಕಡಿಮೆ. ಆದ್ದರಿಂದ ಅತ್ಯಂತ ಗಂಭೀರ ಹೆಜ್ಜೆ ಇಡಬೇಕು ಎಂದರು. ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ದಿಕ್ಸೂಚಿ ಭಾಷಣ ಮಾಡಿ, ಟಿವಿ ಮಾಧ್ಯಮ ನಾಡಿನ ಉದ್ದಗಲಕ್ಕೂ ವ್ಯಾಪಿಸುತ್ತಿರುವ ಈ ಸಂದರ್ಭದಲ್ಲಿ ಪತ್ರಿಕೆಗೆ ಭವಿಷ್ಯ ಇದೆಯೇ ಎಂಬ ಚರ್ಚೆ ನಿರಂತರವಾಗಿ ನಡೆಯುತ್ತಿದೆ. ದೂರದರ್ಶನ ಬಂದ ಮೇಲೆ ಅನೇಕ ಪತ್ರಿಕೆ ಹುಟ್ಟಿವೆ, ಅನೇಕ ಪತ್ರಿಕೆ ನಶಿಸಿವೆ. ಹುಟ್ಟಿದ ಮಗು ಎಲ್ಲವೂ ಬದುಕಲು ಸಾಧ್ಯವಿಲ್ಲ, ಬದುಕಿದರೂ ಯಶಸ್ಸು ಲಭಿಸುವುದಿಲ್ಲ. ಪತ್ರಿಕಾರಂಗದಲ್ಲಿಯೂ ಕಾಲ ಕಾಲಕ್ಕೆ ಹೊಸ ಸಾಹಸಕ್ಕೆ ಕೈ ಹಾಕಬೇಕಿದೆ. ಸೋಲಿಗೆ ಗೆಲುವಿನಷ್ಟು ಬೆಲೆಯಿದೆ. ಯಾವ ಪ್ರಯತ್ನವೂ ನಿಷ್ಪ್ರಯೋಜಕವಲ್ಲ. ಫಲ ನಿರೀಕ್ಷಿಸುವ ಮೊದಲು ಪ್ರಯತ್ನ ಮಾಡಬೇಕು. ಮುದ್ರಣದಿಂದ ದೃಶ್ಯ ಮಾಧ್ಯಮಕ್ಕೆ ಹೋಗಿ ಈಗ ಡಿಜಿಟಲ್ ಯುಗದಲ್ಲಿ ನಾವಿದ್ದೇವೆ. ಪತ್ರಿಕೆ ಓದುವವರಿದ್ದಾರೆ, ಅವರನ್ನು ತಲುಪುವ ಬರಹಗಾರರು ಇದ್ದಾರೆ ಎಂಬುದನ್ನು ನೋಡಿ ಇಂದಿನ ಸುದ್ದಿ ನಾಳೆ ವಿಭಿನ್ನವಾಗಿ ನೀಡಬೇಕು. ಆಗ ಪತ್ರಿಕೆ ಉಳಿಯಲು ಸಾಧ್ಯ. ಆತ್ಮವಿಶ್ವಾಸದಿಂದ ಮುನ್ನಡೆದರೆ ಯಶಸ್ಸು ಖಂಡಿತ ಲಭಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ತತ್ವನಿಷ್ಠ ಪ್ರಶಸ್ತಿಯನ್ನು ಜಲತಜ್ಞ ಹಾಗೂ ಪರಿಸರ ಬರಹಗಾರ ಶಿವಾನಂದ ಹೆಗಡೆ ಕಳವೆ ಅವರಿಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಶಿವಾನಂದ ಕಳವೆ ಮಾತನಾಡಿ, ಪತ್ರಕರ್ತರು ಎಂದರೆ ಅಡುಗೆ ಭಟ್ಟರು ಎಂದರೂ ತಪ್ಪಾಗಲಾರದು. ಪತ್ರಕರ್ತರು ಒಳ್ಳೆಯ ಅಡುಗೆ ಮಾಡಿದರೆ ಸಮಾಜದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತದೆ. ಫಾಸ್ಟ್ ಫುಡ್ ಇಷ್ಟಪಡುವ ರೀತಿಯಲ್ಲಿ ಯೂಟ್ಯೂಬ್, ಫೇಸ್ಬುಕ್ ನೋಡಿ ಸುದ್ದಿ ಬರೆಯುವ ಹವ್ಯಾಸ ರೂಢಿಸಿಕೊಂಡರೆ ಸುದ್ದಿಯ ಮೌಲ್ಯ ಕಡಿಮೆಯಾಗುತ್ತದೆ ಎಂದರು. ಕುಮಟಾದ ಶಾಸಕ ದಿನಕರ ಶೆಟ್ಟಿ, ಪಂಚಾಯತ್ ರಾಜ್ ವಿಕೇಂದ್ರೀಕರಣ ರಾಜ್ಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ, ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ, ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ ಹೆಬ್ಬಾರ್, ಡಾಕ್ಟರ್ ಜಿ ಜಿ ಹೆಗಡೆ ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ ಸಿದ್ದಿ, ಜನಮಾಧ್ಯಮ ಸಂಪಾದಕ ಶ್ರೀಧರ ಮಂಗಳೂರು, ವಿಶ್ವಂಭರ ಪತ್ರಿಕೆ ಪ್ರಧಾನ ಸಂಪಾದಕ ಅನಂತಮೂರ್ತಿ ಹೆಗಡೆ, ತತ್ವನಿಷ್ಠ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕ ಮಹೇಶ ಹೆಗಡೆ ಉಪಸ್ಥಿತರಿದ್ದರು. ತತ್ವನಿಷ್ಠ ಪತ್ರಿಕೆಯ ಪ್ರಧಾನ ಸಂಪಾದಕ ಪ್ರವೀಣ ಹೆಗಡೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಶಿಕ್ಷಕರಾದ ರವೀಂದ್ರ ಭಟ್ ಸೂರಿ, ಗಣೇಶ ಜೋಶಿ ನಿರ್ವಹಿಸಿದರು. ಚೈತ್ರಿಕಾ ವೈದ್ಯ, ಸಿಂಧೂರ ಹೆಗಡೆ ಪ್ರಾರ್ಥಿಸಿದರು. ಬಿಂದು ವೈದ್ಯ ಸನ್ಮಾನ ಪತ್ರ ವಾಚಿಸಿದರು. ಟೇಕ್ ವೈದ್ಯ ಪತ್ರಿಕೆಯ ಪ್ರಧಾನ ಸಂಪಾದಕ ನಾಗರಾಜ ವೈದ್ಯ ವಂದಿಸಿದರು.
ಒಬ್ಬ ಲೇಖಕ ಬರೀಲಿಕ್ಕೆ ಆರಂಭ ಮಾಡಿದ್ರೆ ಒಂದು ನೂರು ಜನ ಅಕ್ಷರವಂತರು ಹುಟ್ಕೊಳ್ತಾರಂತೆ. ಒಂದು ಪುಸ್ತಕ ಪ್ರಕಾಶನಗೊಂಡು ಬಿಡುಗಡೆಯಾದರೆ ಸಾವಿರ ಅಕ್ಷರವಂತರು ಹುಟ್ಕೊಳ್ತಾರಂತೆ. ಹಾಗೆ ಒಂದು ಪತ್ರಿಕೆ, ಒಂದು ಹೊಸ ಪತ್ರಿಕೆ ಬಿಡುಗಡೆಯಾದರೆ ಸುಮಾರು ಹತ್ತು ಹದಿನೈದು ಸಾವಿರ ಓದುಗರು ಅದರ ಪ್ರಸಾರಕ್ಕೆ ಅನುಗುಣವಾಗಿ ಹೊಸ ಓದುಗರು ಹುಟ್ಟುಕೊಳ್ತಾರೆ. ಹೀಗಾಗಿ ಒಂದು ಸಮಾಜ ಯಾವ ದಿಕ್ಕಿನಲ್ಲಿ ಯೋಚಿಸ್ತಾ ಇದೆ ಅನ್ನುವುದನ್ನ ಒಂದು ಪತ್ರಿಕೆ ಮೂಲಕ ಅಥವಾ ಹೊಸ ಪತ್ರಿಕೆ ಹುಟ್ಟಿದಾಗ ನಾವು ಅದನ್ನು ಯೋಚಿಸಬಹುದು.
ಆಗ್ತಾ ಇದ್ದಾವೆ. ಯಾರ ಸುಳ್ಳು ಸುದ್ದಿಯನ್ನು ಪ್ರಕಟ ಮಾಡಲ್ಲ, ಯಾಕಂದ್ರೆ ಪತ್ರಿಕೆಗಳಿಗೆ ಒಂದು ರೂಲ್ಸ್ ಇದೆ. ಯಾಕೆ ರಾಜಕಾರಣಿಗಳಿಗೂ ಕೂಡ ಮೊದಲೆಲ್ಲ ರಾಜಕಾರಣಿಗಳು ಟೀಕೆ ಮಾಡಿದ್ದನ್ನು ಸಹಿಸ್ತಿದ್ರು, ಈಗಿನ ರಾಜಕಾರಣಿಗಳು ಟೀಕೆಯನ್ನು ಸಹಿಸಲ್ಲ. ಯಾರಿಗೂ ಟೀಕೆ ಇಷ್ಟ ಆಗಲ್ಲ. ಒಂದು ಅಕ್ಷರ ಟೀಕೆಯನ್ನು ಕೂಡ ಯಾರು ಸಹಿಸ್ಲಿಕ್ಕೆ ರೆಡಿ ಇಲ್ಲ. ಅಂಥದ್ರಲ್ಲೂ ಕೂಡ ಪತ್ರಿಕೆಗಳು ಇವತ್ತು ನಿಷ್ಠೆಯಿಂದ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲರನ್ನ ಸಪೋರ್ಟ್ ಮಾಡಿ ಅವರನ್ನ ಪ್ರೋತ್ಸಾಹಿಸಬೇಕಾದ, ಓದುವ ಮೂಲಕ ಪ್ರೋತ್ಸಾಹಿಸಬೇಕಾದ ಜವಾಬ್ದಾರಿ ಓದುಗರದ್ದು. ಅದೇ ರೀತಿ ಇವತ್ತು ಆರಂಭವಾದಂತ ತತ್ವನಿಷ್ಠ ಮತ್ತೆ ಟೆಕ್ ವೈದ್ಯವನ್ನು ಅದೇ ರೀತಿ ಬೆಂಬಲಿಸ್ಬಿಟ್ಟು ಇನ್ನು ಚೆನ್ನಾಗಿ ಬೆಂಬಲಿಸಿ.
ಹೊಸ ಪತ್ರಿಕೆಯ ಮಾಡುವವರಿಗಿರುವ ಸವಾಲೇನಪ್ಪ ಅಂದ್ರೆ, ಪುನಃ ಹೇಳಿದಾಗೆ ಒಳ್ಳೊಳ್ಳೆ ಅಡುಗೆ ಭಟ್ರು ಇಟ್ಕೊಳ್ಳಿ, ದಿವಸ ಮಾರ್ಕೆಟಿನ ತರಕಾರಿ ತರಬೇಡಿ, ಹಿತ್ತಲಲ್ಲಿ ಒಂದಿಷ್ಟನ್ನು ಬೆಳೆಸಿ ಹೊಸ ಹೊಸ ರುಚಿಯ ಊಟ ಕೊಟ್ರೆ ನಿಮ್ಮ ಹೋಟೆಲ್ ಹೇಗಿದೆ ಅಂತ ನಾವು ನೋಡೋದಿಲ್ಲ, ನಿಮ್ಮ ರುಚಿ ನೋಡಿಕೊಂಡು ನಿತ್ಯ ನಾವೆಲ್ಲ ಬೆಳಗ್ಗೆ ನಿಮ್ಮ ತತ್ವನಿಷ್ಠ ದರ್ಶನಿಗೆ, ಟೆಕ್ ವೈದ್ಯ ದರ್ಶನಿಗೆ ಬಂದು ಜ್ಞಾನದೂಟವನ್ನ ಖಂಡಿತ ಮಾಡ್ತೀವಿ.